ವಿರಾಜಪೇಟೆ ಪಟ್ಟಣ ಮಧ್ಯಭಾಗದಲ್ಲಿ ಮಹಿಳೆಯೊಬ್ಬರು ಹಾಡು ಹಗಲೇ ತ್ಯಾಜ್ಯ ಹಾಕಿದ ಪ್ರಕರಣದ ಬಗ್ಗೆ ಈಗಾಗಲೇ ಚಿತ್ತಾರದಲ್ಲಿ ವರದಿ ಬಿತ್ತರಿಸಲಾಗಿತ್ತು. ಇದರ ಬೆನ್ನಲ್ಲೇ ಸಮೀಪದ ಪೆರಂಬಾಡಿಯಲ್ಲಿ ಖಾಸಗಿ ಹೋಟೆಲ್ಗಳ ದರ್ಬಾರ್ ಬಯಲಾಗಿದೆ. ಹೋಟೆಲ್ ಮಲಿನ ನೀರನ್ನು ಅರಣ್ಯದಂಚಿನ ಕೆರೆಗೆ ಹರಿಬಿಟ್ಟಿರುವುದನ್ನು ಆರ್ಜಿ ಗ್ರಾಮ ಪಂಚಾಯಿತಿ ಬಯಲಿಗೆ ತಂದಿದೆ. ಹೋಟೆಲ್ ಮಾಲೀಕರಿಗೆ 25,000 ದಂಡ ವಿಧಿಸಲಾಗಿದೆ. ಪೆರಂಬಾಡಿಯಲ್ಲಿ ಹೋಟೆಲ್ ತ್ಯಾಜ್ಯ ನೀರನ್ನು ಸಮೀಪದ ಅರಣ್ಯದಂಚಿನ ಕೆರೆಗೆ ಹರಿಬಿಟ್ಟಿರುವುದನ್ನು 2 ದಿನಗಳ ಹಿಂದೆ ಪತ್ತೆ ಮಾಡಲಾಗಿತ್ತು. ಪಂಚಾಯಿತಿ ಪ್ರತಿನಿಧಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಅವಲೋಕಿಸಿದ್ದಾರೆ. ಲೇಕ್ ವ್ಯೂ ಮತ್ತು ಪೆಪ್ಪರ್ ಪ್ಯಾಲೇಸ್ ಹೆಸರಿನ ಎರಡು ಹೋಟೆಲ್ ಮಾಲೀಕರಿಗೆ ನೋಟಿಸ್ ನೀಡಿ ದಂಡ ವಿಧಿಸಲಾಗಿದೆ. ಈ ಬಗ್ಗೆ ಪಂಚಾಯಿತಿ ಅಧ್ಯಕ್ಷೆ ಫಾತಿಮಾ ಚಿತ್ತಾರದೊಂದಿಗೆ ಮಾತನಾಡಿದ್ದಾರೆ.
ಲೇಕ್ ವ್ಯೂ ಮುಂದ್ಗಡೆ ಇದ್ದೀವಿ. ಇಲ್ಲಿದು ಚರಂಡಿಯಲ್ಲಿ ನೀರು, ಸೋಪು ನೀರು ಸ್ವಲ್ಪ ಮಣ್ಣು ಬಿದ್ದು ಬ್ಲಾಕ್ ಆಗಿದೆ. ನೋಡ್ತಾ ನೋಡಿ ಬಂದು ನೋಟಿಸ್ ಮಾಡಿದ್ದೀವಿ ಈಗಾಗಲೇ ಅವರಿಗೆ. ಅವರು ಒಪ್ಪಿದ್ದಾರೆ, ಅವ್ರದ್ದು ಸ್ವಲ್ಪ ನೀರು ಬರ್ತಾ ಇದೆ ಅಂತ. ಬಟ್ ಅವ್ರದ್ದು ಒಬ್ಬರದ್ದು ನೀರಲ್ಲ, ಮೇಲಿಂದನೂ ನೀರು ಬಂದು ಇಲ್ಲಿ ಸೇರಿ ಇಲ್ಲಿ ಬ್ಲಾಕ್ ಆಗ್ತಾ ಇದೆ. ಇನ್ನು ಬರದಾಗೆ ನೋಡ್ಕೋತೀವಿ ಅಂತ ಇವರು ನಮ್ಮಲ್ಲಿ ಒಪ್ಪಿದ್ದಾರೆ. ಇವರಿಗೆ ನಾವು ಫೈನು ಹಾಕಿದ್ದೀವಿ, ನೋಟಿಸು ಕೊಟ್ಟಿದ್ದೀವಿ. ಇನ್ನು ಬಾಕಿ ಇರೋ ಹೋಟೆಲ್ಗಳಿಗೂ ಇದೇ ಥರ ಮಾಡ್ತೀವಿ. ಈಗ ಭೇಟಿ ನೀಡ್ತಾ ಇದ್ದೀವಿ. ಇದೇ ಚರಂಡಿಗೆ ನೀರು, ವೇಸ್ಟ್ ನೀರು ಬಿಡಬಾರ್ದು ಅಂತ ನೋಟಿಸ್ ಮಾಡಿದ್ದೀವಿ. ಅವರೇ ಅಲ್ಲಿ ಅವ್ರದ್ದು ವೇಸ್ಟ್ ನೀರಿಗೆ ವ್ಯವಸ್ಥೆ ಅವರೇ ಮಾಡ್ಕೋಬೇಕು, ನಮ್ಮ ಚರಂಡಿಗೆ ಬಿಡಬಾರ್ದು. ಮತ್ತು ನಮ್ಮ ಇಲ್ಲಿ ಕೆರೆಗೆ ಸೇರ್ತಾ ಇದೆ ಅಂತಲೂ ನಾವು ನೋಟಿಸ್ ಮಾಡಿದ್ದೀವಿ. ಮತ್ತು ಕಸಗಳು ರೋಡ್ ಸೈಡಲ್ಲಿ ಹಾಕಬಾರ್ದು ಅಂತಲೂ. ಸರ್, ಪಂಚಾಯತಿ ಮುಂದಿನ ಕ್ರಮನೇ ಇದೆ ಸರ್. ನೋಟಿಸ್ ಮಾಡಿದ್ದೀವಿ, ಫೈನು ಹಾಕಿದ್ದೀವಿ.
ಅಂದರೆ ಪಂಚಾಯತಿ ಅಂದರೆ ಎರಡು ಮೂರು ಸತಿ ನೋಟಿಸ್ ಕೊಟ್ಟಿದ್ವಿ. ನೋಟಿಸ್ ಕೊಟ್ಟಿದ್ವಿ, ಅದಕ್ಕೆ ಯಾವುದೂ ಜವಾಬ್ದಾರಿ ಕೊಡಲಿಲ್ಲ. ಅದಕ್ಕೆ ಈಗ ನಾವು ಏನು ಮಾಡಿದ್ವಿ ಅಂದರೆ ಅಂತಿಮ ನೋಟಿಸ್ ಕೊಟ್ಟಿದ್ವಿ, ಫೈನ್ ಸೇರಿಸಿ ಕೊಟ್ಟಿದ್ವಿ, 24 ಗಂಟೆ ಟೈಮ್ ಕೊಟ್ಟಿದ್ದೀವಿ. ಇಲ್ಲಾಂದ್ರೆ ಮುಂದೆ ಏನಾದರೂ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ.
ಸರ್, ಗ್ರಾಮ ಪಂಚಾಯತಿಯಿಂದ ಕ್ರಮ ತೆಗೆಯೋದೆಲ್ಲ ನಾವು ತಗೊಳ್ತಾನೆ ಇದ್ದೀವಿ ಸರ್. ಮತ್ತು ನಮ್ಮ ಜೊತೆಗೆ ಅರಣ್ಯ ಅವರು ಮತ್ತು ವೈಲ್ಡ್ ಅವರು ಸಹ ಸೇರ್ಕೋಬೇಕಿತ್ತು. ಅವರು ಒಂದು ನೋಟಿಸ್ ಹಾಕ್ಬೋದಿತ್ತು ಸರ್ ಅವರಿಗೆ. ಗ್ರಾಮ ಪಂಚಾಯತಿಂದನೇ ಎರಡು ಮೂರು ಸಲ ಹಾಕಿದ್ದೀವಿ ಸರ್, ಎರಡು ಮೂರು ಸಲ ಹಾಕಿದ್ದೀವಿ ನೋಟಿಸ್ ಸರ್. ಇದು ಈಗ ನಾವು 25,000 ರೂಪಾಯಿ ಅಂತ ಫೈನ್ ಹಾಕಿದ್ದೀವಿ ಅವರಿಗೆ. 24 ಗಂಟೆನೂ ಕೊಟ್ಟಿದ್ದೀವಿ ಸರ್. ಅದು 24 ಗಂಟೆ ಒಳಗೆ ಅವರು ಫೈನ್ ಹಾಕಿಲ್ಲ ಅಂದರೆ ಅವರು ಹೋಟೆಲ್ನ ಸ್ಥಳಾಂತರಿಸಬೇಕು ಸರ್. ಇಲ್ಲಾಂದರೆ ನಾವು ಬಂದು
ಫೈನ್ ಮತ್ತೆ ಅದು ಕ್ಲೀನ್ ಮಾಡಿ ಇರಬೇಕು.
ಬೀಗ ಹಾಕಬೇಕಾಗ್ತದೆ ಸರ್ ಅಷ್ಟೇ.
ಕ್ಲೀನ್ ಮಾಡಿ
ಕ್ಲೋಸ್ ಮಾಡಬೇಕು ಸರ್ ಅಷ್ಟೇ.
ಈ ಬಗ್ಗೆ ಮಾತನಾಡಿದ ಹೋಟೆಲ್ ವ್ಯವಸ್ಥಾಪಕರು ಮಲಿನ ನೀರನ್ನು ಕೆರೆಗೆ ಬಿಟ್ಟಿರೋ ಬಗ್ಗೆ ಪರೋಕ್ಷವಾಗಿ ಒಪ್ಪಿಕೊಂಡರು. ಆದರೆ ಇದು ಶೌಚಾಲಯದ ನೀರಲ್ಲ, ಪಾತ್ರೆ ತೊಳೆದ ನೀರು ಎಂದು ಸಮರ್ಥಿಸಿಕೊಂಡರು. ಇನ್ನು ಮುಂದೆ ಇಂತಹ ಅವ್ಯವಸ್ಥೆಗಳು ಆಗದಂತೆ ಕ್ರಮ ವಹಿಸುವುದಾಗಿ ವ್ಯವಸ್ಥಾಪಕರು ಹೇಳಿದ್ದಾರೆ.
ನಮಗೆ ನೋಟಿಸ್ ಬಂದಿದೆ ಇವಾಗ. ಬಂದುಬಿಟ್ಟು 24 ಅವರ್ಸ್ ಒಳಗಡೆ ನಮಗಿದು ಕ್ಲಿಯರ್ ಮಾಡಿ, ನೀವು ಚರಂಡಿಗೆ ನೀರು, ಯಾವುದೇ ನೀರು ಬಿಡಬಾರ್ದು ಅಂತ. ಮತ್ತು ಫೈನು ಹಾಕಿದ್ದಾರೆ. ಅದು ವಿದಿನ್ 24 ಅವರ್ಸ್ ಒಳಗಡೆ ನಾವು ಅದನ್ನು ಫುಲ್ 100% ಆಗಿ ಕ್ಲಿಯರ್ ಮಾಡಿ, ಆಲ್ರೆಡಿ ಕ್ಲಿಯರ್ ಮಾಡಿದ್ದೀವಿ. ಬಟ್ ಅವರಿಗೆ ಇನ್ಫಾರ್ಮ್ ಮಾಡಲಿಕ್ಕೆ ಆಗಿಲ್ಲ. ನಿನ್ನೆನೇ ಕ್ಲಿಯರ್ ಆಗಿರೋದು. ಬೇರೆ ನಮ್ಮದು ಆ ಕಡೆನೇ ನಮ್ಮದು ಇದಿದೆ, ರೂಮ್ ಇದೆ, ಅಲ್ಲಿಗೆ ನಾವು ಶಿಫ್ಟ್ ಮಾಡಿದ್ದೀವಿ ನೀರು.
ಇನ್ಮೇಲೆ 100% ನೀರು ಈ ಕಡೆಗೆ ಬರ್ದೇ ಥರ ನೋಡ್ಕೊಳ್ತೀವಿ. ಮಲಿನ ನೀರು ಬಿಡಲೇ ಇಲ್ಲ.
ಮತ್ತೆ ಆಗ ಯಾವ ನೀರು ಸರ್ ಅದು?
ಇದು ವಾಶ್ ನಾವು ಮಾಡ್ತೀವಿ, ಇಲ್ಲಿ ಹೊರಗಡೆ ವಾಶ್ ಮಾಡ್ತೀವಿ, ಕಾರಿಡಾರ್ ಎಲ್ಲ ವಾಶ್ ಮಾಡ್ತೀವಲ್ಲ, ಅದ್ರ ನೀರು ಓವರ್ಫ್ಲೋ ಆಗಿ ಬರುತ್ತೆ ಇಲ್ಲಿ. ಅದು ಇವಾಗ ನಮಗೆ ಪೈಪಲ್ಲಿ ಹಾಕ್ಬಿಟ್ಟು ಬೇರೆ ಕಡೆ ನಮ್ಮದು ಫ್ರಂಟಲ್ಲೇ ನಮ್ದು ಇದಿದೆ.
ಸೆಪ್ಟಿಕ್.
ಸೆಪ್ಟಿಕ್ ಟ್ಯಾಂಕ್ ಇದೆ. ಸೆಪ್ಟಿಕ್ ಟ್ಯಾಂಕ್ ಅಂದರೆ ಟಾಯ್ಲೆಟ್ ಇದಲ್ಲ, ಸಪ್ರೇಟ್ ಇದೆ. ಕಿಚನಿಗೆ ಬಂದಿರೋದು, ವಾಶ್ ಮಾಡಿರೋದು ಎಲ್ಲ ಸಪ್ರೇಟೇ ಇದೆ. ಎರಡು ಎರಡು ಸಪ್ರೇಟ್ ಇದೆ, ಒಂದು ಮಿಕ್ಸ್ ಮಾಡಿಲ್ಲ. ಟಾಯ್ಲೆಟಿದ್ದು ಬೇರೆನೇ ಇದೆ. ಮತ್ತು ವಾಶ್ ಮಾಡಿದ್ದು ಮತ್ತು ಹ್ಯಾಂಡ್ ವಾಶ್ ಮಾಡಿರೋದು, ನಾವು ಏನು ಪಾತ್ರೆ ಎಲ್ಲ ತೊಳಿತೀವಿ, ಅದರದ್ದು ಬೇರೆನೇ ಇದೆ. ಅದೊಂದು 20,000 ಅಷ್ಟು ಕೆಪಾಸಿಟಿ ಟ್ಯಾಂಕ್ ಇದೆ. ಪ್ಲಸ್ ಅದು ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಇವರೆಲ್ಲ ನೋಟಿಸ್ ಕೊಟ್ಟ ಪ್ರಕಾರ ನಾವೇನು ಮಾಡಿದ್ದೀವಿ ಅಂದರೆ, ರೂಮ್ ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಸೈಟ್ ಇದೆ, ಅಲ್ಲಿಗೆ ನಾವೇನು ಮಾಡಿದ್ದೀವಿ ಅಂದರೆ ಒಂದು 30 ಫೀಟ್ ಅಡಿದು ಎರಡು ಬಾವಿ ತೋಡ್ಬಿಟ್ಟು ಆ ಏನು ಎಕ್ಸ್ಟ್ರಾ ನೀರು ಬರುತ್ತೆ, ವಿದಿನ್ ಒನ್ ಡೇ ಬಿಟ್ಟು ನಾವು ಆ ನೀರನ್ನು ಅಲ್ಲಿಗೆ ನಾವು ಶಿಫ್ಟ್ ಮಾಡ್ತೀವಿ. 101% ನಾವು ಇನ್ನು ಈ ಕಡೆ ಯಾವುದೇ ನೀರು ಮತ್ತು ಇಲ್ಲಿ ಈ ಹೊರಗಡೆ ಇದೇನು ಇದು ನಾವು ತೊಳಿತೀವಿ, ಅದು ಆಟೋಮೆಟಿಕ್ಲಾಗಿ ಇಲ್ಲಿ ಬಂದೇ ಬರುತ್ತೆ. ಈ ಮೀನ್ಸ್ ನಾವು ಇಲ್ಲೆಲ್ಲ ಹೊರಗಡೆ ಇಲ್ಲಿ ಸ್ವಲ್ಪ ಕ್ಲೀನೆಲ್ಲ ಮಾಡೇ ಮಾಡ್ತೀವಿ. ಆ ನೀರು ಸೋಪ್ ಹಾಕಿಟ್ಟು ಏನು ವಾಶ್ ಮಾಡ್ತೀವಿ, ಇದು ಬರುತ್ತೆ. ಮತ್ತು ಇನ್ನು 100% ಈ ಕಡೆ ಯಾವುದೇ ನೀರು ನಮ್ಮಿಂದ ಯಾವುದೇ ಪ್ರಾಬ್ಲಮ್ ಇಲ್ಲಿಗೆ.
ಪರಿಶೀಲನೆ ವೇಳೆ ಅಧ್ಯಕ್ಷರೊಂದಿಗೆ ಕಾರ್ಯದರ್ಶಿ ರಾಜನ್, ಸದಸ್ಯರಾದ ಉಪೇಂದ್ರ ಭೇಟಿ ನೀಡಿದ್ದರು. ವಿರಾಜಪೇಟೆಯಿಂದ ಕೇರಳ ಸಂಪರ್ಕಿಸುವ ಮುಖ್ಯ ರಸ್ತೆಯಲ್ಲಿ ಪೆರಂಬಾಡಿ ಗ್ರಾಮವಿದೆ. ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಪೆರಂಬಾಡಿ ಬಳಸಿ ಸಂಚರಿಸುತ್ತಾರೆ. ಒಂದು ವೇಳೆ ಈ ಹೋಟೆಲ್ಗಳು ಪಂಚಾಯಿತಿಯ ಎಚ್ಚರಿಕೆಯನ್ನು ಧಿಕ್ಕರಿಸಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಅಧ್ಯಕ್ಷೆ ಫಾತಿಮಾ ಹೇಳಿದ್ದಾರೆ.